ಮಾಡಿದ್ದು.
ಫಾರ್ಟಿ ಫೈವ್ ಇಯರ್ ಇಂದ ಈ ಒಂದು ಯೂನಿಟ್ ಇಂದ ನೀವು ಈ ತರ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸೇಲ್ ಮಾಡ್ತಾ ಇದ್ದೀರಾ ಬೆಡ್ಗಳನ್ನ.
ಹೌದು ಹೌದು.
ಹಳೆ ಬೆಡ್ಡನ್ನು ರೆಡಿ ಮಾಡ್ಲಿಕ್ಕೆ ರೀ ರೀಫಿಲಿಂಗಿಗೆ ಕೊಟ್ಟಿದ್ದಾರೆ.
ಓಕೆ,
ಇದ್ರಲ್ಲಿ ನಮ್ಮಲ್ಲಿ ಆಗಲ್ಲ ಅಂತ ಮತ್ತೆ ರಿಟರ್ನ್ ಅವರಿಗೆ ವಾಪಸ್ ಕೊಡ್ತಾ ಇದೀವಿ.
ಏನಕ್ಕೆ ಹಾಗೆ
ಅದು ಹತ್ತಿ ಕ್ವಾಲಿಟಿ ಒಳ್ಳೇದಿಲ್ಲ, ಅದ ಇದು ಹತ್ತಿ ಅಲ್ಲ, ಅದು ಗಾರ್ಮೆಂಟ್ ವೇಸ್ಟ್ ಇರೋದ್ರಿಂದ ಏನೇ ಮಾಡಿದ್ರು ಮತ್ತು ಅದೇ ರೀತಿ ಆಗತ್ತೆ ಅಂತೇಳಿ ಮತ್ತೆ ಅವ್ರಿಗೆ ವಾಪಸ್ ರಿಟರ್ನ್ ಕೊಡ್ತೀವಿ ನಾವು.
ಇದಾ? ಓಕೆ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ? ಇದು ಡಸ್ಟ್ ಆ ಥರ ಇದೆ, ಇದು ಸ್ವಲ್ಪ ಕ್ಲೀನ್ ಇದೆ.
ಹಾಂ ಹಾಂ ಬ್ರೈಟ್ ಇದೆ.
ಓಕೆ ಓಕೆ ಹಾಂ
ಹಾಂ, ಹತ್ತು ಹತ್ತಿ ಕ್ವಾಲಿಟಿ ಕಡಿಮೆ ಇದ್ದಷ್ಟು ಕಸ ಜಾಸ್ತಿ ಇರುತ್ತೆ, ತೂಕ ಜಾಸ್ತಿ ಬರುತ್ತೆ, ಹಾಸಿಗೆ ಏರೋದಿಲ್ಲ, ದಪ್ಪ ಜಾಸ್ತಿ ಬರಲ್ಲ, ವಜೆ ಅನಿಸ್ತಾ ಇರುತ್ತೆ.
ಹಾಂ ಬಟ್ ಏರೋದಿಲ್ಲ, ದಪ್ಪ ಜಾಸ್ತಿ. ಓಕೆ, ಹತ್ತಿಲಿ ಹಾಂ ಕುಷನಿಂಗ್ ಕಮ್ಮಿ ಆಗುತ್ತೆ.
ಕುಷನಿಂಗ್ ಜಾಸ್ತಿ ಇರುತ್ತೆ ಒಳ್ಳೆ ಕ್ವಾಲಿಟಿನಲ್ಲಿ. ಕ್ವಾಲಿಟಿ ಕಮ್ಮಿ ಆದಂಗೂ ಕೂಡ ನಿಮಗೆ ಕುಷನಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಡಸ್ಟ್ ಜಾಸ್ತಿ ಬಂದಿರುತ್ತೆ, ಎಳೆ ಇರೋದಿಲ್ಲ.
ಹಾಂ ಹಾಂ ಸೊ ಇದು ಡಿಫ್ರೆನ್ಸ್
ಹಂಗಾಗ್ತದೆ.
ವರ್ಕ್ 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 ನೋಡ್ತಾರೆ, ಆಮೇಲೆ ಕ್ವಾಲಿಟಿ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಂಡು ಗಿರಾಕಿ ನಮ್ಮಲ್ಲಿ ಬರ್ತಾರೆ.
ವರ್ಕ್. ಹಾಂ
ಇವತ್ತಿನ ತನಕ ನಲವತ್ತೆಂಟು ವರ್ಷ ಆಯಿತು ಅಂಗಡಿ ಓಪನ್ ಆಗಿ, ಇವತ್ತಿನ ತನಕ ನಮ್ಮ ಪರ್ಮನೆಂಟ್ ಗಿರಾಕಿಗಳು ಒಬ್ಬರಿಂದ ಒಬ್ಬರಿಂದ ಹೇಳ್ಕೊಂತನೂ ಬರ್ತಾ ಇದ್ದಾರೆ.
ಮಂಚ ಸೈಜ್ಗಿಂತ ಮೂರ್ನಾಲ್ಕು ಇಂಚ್ ಕಮ್ಮಿ ಇರುತ್ತೆ ಕೊಡಬೇಕಾದ್ರೆ.
ಓಕೆ ಹಾಂ
ಯೂಸ್ ಮಾಡ್ತಾ ಒಂದು ವಾರ ಹತ್ತು ದಿನಕ್ಕೆ ಮಂಚ ಸೈಜಿಗೆ ಬಂದು ನಿಲ್ಲತ್ತೆ, ಮಂಚ ಸೈಜ್ ದಾಟಿ ಹೊರ ಹೋಗೋದಿಲ್ಲ, ಅಷ್ಟು ಗ್ಯಾರಂಟಿ ಕೂಡ ಕೊಡ್ತೇವೆ.
ಓ ಓಕೆ, ಮಂಚದ್ಗಿಂತ ಸ್ವಲ್ಪ ಇಷ್ಟು ಮಾಡಿದಾಗ ಒಂದು ಸ್ವಲ್ಪ ದಿನ ಆದ್ಮೇಲೆ ಅದು ಹಿಂಗೆ ಎಕ್ಸ್ಪ್ಯಾಂಡ್ ಆಗಿ ಸ್ವಲ್ಪ ಕರೆಕ್ಟಾಗಿ ಇದು ಕೂರುತ್ತೆ.
ಆ ಬರಂಗೆ ಲೆಕ್ಕಾಚಾರದಲ್ಲಿ ನಾವು ಬೆಡ್ ಮಾಡಿರ್ತೀವಿ. ಸೈಜ್ ಬಗ್ಗೆ ನಮ್ಮ ಜವಾಬ್ದಾರಿ.
ಹೌದು ಹೌದು, ಅವ್ರು ಹೇಳೋದು ನಿಮ್ ಮುಂದೆನೆ ಬೇಕಾದ್ರೆ ನಾವು ಹೊಲ್ದ್ಬಿಟ್ಟು ಏನ್ ಹಾಕ್ತಿವಿ ಎಲ್ಲ ಹೊಲ್ದ್ಬಿಟ್ಟು ಕೊಡ್ತೀವಿ ಅಷ್ಟ್ ಆ ತರ ಏನಾದ್ರೂ ಇದ್ರೆ.
ಹೌದು ಹೌದು
ಇಲ್ಲ ನನಗೆ ಆಗಲ್ಲ ಅಂತಂದ್ರು ನೀವು ತಗೊಂಡ್ ಹೋಗ್ಬೇಕಾದ್ರೆ ಆ ಜಾಗ ತೋರ್ಸೋದೇ ಸಾಕು, ನಾವು ಸ್ಟಿಚ್ ಓಪನ್ ಮಾಡಿ ತೋರಿಸ್ತೀವಿ, ನಾವ್ ಏನ್ ಹಾಕಿದೀವಿ ಅಂತ ನೋಡ್ಬಿಟ್ಟು ಮತ್ತೆ ಸ್ಟಿಚ್ ಮಾಡಿ ಕೊಡ್ತೀವಿ.
ಹೌದು
ಸೊ ಅಷ್ಟು ಟ್ರಾನ್ಸ್ಪರೆನ್ಸಿ ಇದೆ ನಮ್ಮ ಸರ್ವಿಸಲ್ಲಿ.
ಹೌದು.
ಒಳ್ಳೆಯ ಬೆಡ್ಗಳು ಒಳ್ಳೆ ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಒಂದು ಜಾಗದಲ್ಲಿ ಇದ್ದೀನಿ ಅಂದರೆ Naveen beds manufacturing and seller. ಅಂದರೆ ಇಲ್ಲಿ ಇವರು ಬೆಡ್ಸ್ನ ಅವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ. ಆ ಒಂದು ಯೂನಿಟಲ್ಲಿ ಇದ್ದೀನಿ. ಬನ್ನಿ, ಅವರ ಒಂದು ಬೆಡ್ಸ್ ಸರ್ವಿಸ್ ಹೇಗಿದೆ, ಅವರ ಒಂದು ಪ್ರೈಸ್ ಹೇಗಿದೆ, ಅವರು ಯೂಸ್ ಮಾಡೋಂಥ ರಾ ಮೆಟೀರಿಯಲ್ಸ್ ಏನು, ಇನ್ಫ್ಯಾಕ್ಟ್ ಇದೆಲ್ಲ ಇರೋದು ನಮ್ಮ ಶಿವಮೊಗ್ಗದಲ್ಲಿ. ಹಾಗಾಗಿ ಆ ಒಂದು ಯೂನಿಟಲ್ಲಿ ನಾವಿದ್ವಿ. ಬನ್ನಿ ಅವರ ಒಂದು ಸರ್ವಿಸ್ ಹೇಗಿದೆ ಅಂತ ನೋಡೋಣ. ಆಕ್ಚುಲಿ ಅವ್ರು ಮಾಡ್ತಾ ಇರೋಂಥದ್ದು. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಜೀವನ್ ಅಂತೇಳಿ.
ಜೀವನ್. ಎಷ್ಟು ವರ್ಷದಿಂದ ಈ ತರ ಬೆಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸೇಲ್ ಮಾಡ್ತಾ ಇದ್ದೀರಾ?
ಅರೌಂಡು ಫಾರ್ಟಿ ಸೆವೆನ್ ಇಯರ್ಸಿಂದ ತಂದೆಯವ್ರು ಸ್ಟಾರ್ಟ್ ಮಾಡಿದ್ದು.
ಫಾರ್ಟಿ ಫೈವ್ ಇಯರ್ ಇಂದ ಈ ಒಂದು ಯೂನಿಟ್ ಇಂದ ನೀವು ಈ ತರ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸೇಲ್ ಮಾಡ್ತಾ ಇದ್ದೀರಾ.
ಹೌದು ಹೌದು
ಶಿವಮೊಗ್ಗ ಅಂತಲ್ಲ, ಎಲ್ಲ ಕಡೆನೂ ಸರ್ವಿಸ್ ಇದೆ, ಸರ್ವಿಸ್ ಆಗ್ತಾ ಇದೆ ಅಲ್ಲ ಆಕ್ಚುಲಿ?
ಹೌದು ಹೌದು ಮೇಡಮ್.
ಹೌದು.
ಈಗ ನೀವು ನಲ್ವತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಾ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ಇದು?
ನನ್ನ ಬಂದು ಒಂದು ಹೆಚ್ಚು ಕಮ್ಮಿ ಒಂದು ಏಯ್ಟ್ ಟು ನೈನ್ ಇಯರ್ಸ್ ಆಯಿತು.
ಏಯ್ಟ್ ಟು ನೈನ್ ಇಯರ್ ಇಂದ ಮಾಡ್ತಾ ಇರೋವಂಥದ್ದು.
ಹಾಂ,
ಓಕೆ, ಬೆಡ್ ಅಂದ್ರೆ ನಿಮ್ಮಲ್ಲಿ ಏನೇನನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸೇಲ್ ಮಾಡ್ತೀರಾ?
ಅಂದರೆ ನಮ್ಮದು ಮೇನಾಗಿ ಕಾಟನ್ ಬೆಡ್ ಇರುತ್ತೆ. ಕಾಟನ್ ಬೆಡ್, ನ್ಯಾಚುರಲ್ ಕಾಟನ್. ಈಗೆಲ್ಲ
ನ್ಯಾಚುರಲ್ ಕಾಟನ್ ಯೂಸ್ ಮಾಡಿ ಬೆಡ್ ಮಾಡೋದು.
ಬೆಡ್ಡು ಇತ್ತೀಚೆಗೆ ಏನಾಯ್ತು ಅಂದರೆ ಈ ಗಾರ್ಮೆಂಟ್ ವೇಸ್ಟನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ,
ಸೊ ಹಾಗಿರೋದಿಲ್ಲ.
ಹಾ,
ನ್ಯಾಚುರಲ್ ಕಾಟನ್ ಅಂತಾರೆ ನೀವು ಎಷ್ಟು ವರ್ಷಕ್ಕೂ ರೀಕಂಡೀಷನ್ ಮಾಡ್ಬೋದು.
ಗಾರ್ಮೆಂಟ್ಸ್ ಅಂದ್ರೆ ಕ್ಲಾತ್ ಅಂದ್ರೆ ವೇಸ್ಟ್ ಬಟ್ಟೆಗಳು.
ಆ ವೇಸ್ಟ್ ಬಟ್ಟೆನ ಅದನ್ನು ಗುಂಜು ಟೈಪ್ ಮಾಡಿಬಿಟ್ಟು ಅದನ್ನು ಕಾಟನ್ ಅಂಥೇಳಿ ಕೊಡ್ತಾರೆ.
ಹಾ,
ಅದು ಮಾಡಲ್ಲ ನಾವು.
ಗಾರ್ಮೆಂಟ್ಸ್ ಅಲ್ಲಿ ಸಿಗುವಂತ ಕ್ಲಾತ್ಗಳನ್ನ ಕಾಟನ್ ತರ ಮಾಡಿ ಮಾಡುವಂಥದ್ದು ಬೆಡ್ ಇರುತ್ತೆ, ಬಟ್ ನೀವು ಯೂಸ್ ಮಾಡೋದು ರಿಯಲ್ ಕಾಟನ್.
ಹಾಂ, ಓನ್ಲಿ ನ್ಯಾಚುರಲ್. ಹೌದು, ಅದು ನಿಮಗೆ ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಆದಮೇಲೂ ಕೂಡ ಅದೇ ಕಾಟನ್ ಮತ್ತು ರೀಕಂಡೀಷನ್ ಮತ್ತು ಬೆಡ್ ಮಾಡಿದರೆ ನಾವು ಇವಾಗ ಏನು ಕೊಟ್ಟಿರ್ತೀವಿ ಫ್ಯೂಚರಲ್ಲೂ ಕೂಡ ಅದೇ ಟೈಪ್ ನಿಮ್ಗೆ ಪರ್ಫಾರ್ಮೆನ್ಸ್ ಸಿಗುತ್ತೆ.
ಓಕೆ, ಹಾ, ಹ್ಮ್, ಓಕೆ. ಅಂದ್ರೆ ಇವ್ರು ಹೇಳ್ತಿರೋದು ರಿಯಲ್ ಕಾಟನ್ ನಾವು ಬೆಡ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇನ್ ಫ್ಯೂಚರ್ ಕೂಡ ನಾವು ಅದನ್ನ ನೆಕ್ಸ್ಟ್ ಮತ್ತೆ ರೀಯೂಸ್ ಮಾಡ್ಬೋದು, ಮತ್ತೆ ಹೊಸದಾಗಿ ಕಾಣೋ ತರ ಅದನ್ನೇ ನೀವು ಯೂಸ್ ಮಾಡ್ತೀರಾ ಏನು ಹಾಗೆ ಏನು?
ಹೌದು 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 ಅದೇ ಅಂದರೆ ಏನು ಮಾಡ್ತೀವಿ ಅಂತಂದರೆ ಕಸ್ಟಮರ್ ಬೆಡ್ ಮಾಡಿಸ್ಕೊಂಡು ಹೋಗಿರ್ತಾರೆ.
ಹಾ,
ಸೊ ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ಗೆ ಬೆಡ್ಡು ಏನಾಗ್ಬೋದು, ಸ್ವಲ್ಪ ಬಟ್ಟೆ ಡಿಪ್ರಿಸಿಯೇಷನ್ ಆಗ್ಬೋದು, ಬಟ್ಟೆ ಕಟ್ ಆಗ್ಬೋದು.
ಓಕೆ, ಹಾ
ಆವಾಗ ಅದೇ ಕಾಟನ್ನ ಮತ್ತೊಂದು ಸತಿ ಮಷೀನ್ ಹಾಕಿ ರೀಕಂಡೀಷನ್ ಬೇರೆ ಕ್ಲಾತಲ್ಲಿ ಅದೇ ಹತ್ತಿ ಯೂಸ್ ಮಾಡಿ ಅವರಿಗೆ ಅವ್ರ ಹಾಸಿ ಅವರಿಗೆ
ಹಾ, ಅದು ಏನು ಆಗಿರಲ್ವಾ cotton ten to fifteen years ಆದ್ರೂ ಹಾರ್ಡ್ ಆಗಿರುತ್ತೆ.
ಅಂದರೆ ಏನಪ್ಪ ಅಂದರೆ ಸ್ವಲ್ಪ ಹಾರ್ಡ್ ಆಗಿರುತ್ತೆ ಯೂಸ್ ಮಾಡ್ತೀವಿ, ಮಷೀನ್ ಹಾಕ್ಬಿಟ್ಟು ರೀಕಂಡೀಷನ್ ಮಾಡೋದು ಸ್ವಲ್ಪ
ನೀವು ಅದನ್ನ ರೀಕಂಡೀಷನ್ ಮಾಡಿ ಹೊಸ ಬೆಡ್ ಆಗಿ ಮಾಡ್ಕೊಡ್ತೀರಾ.
ಮಾಡಿಕೊಡ್ತೀವಿ. ಹಾಂ, ಅಂದರೆ ನಾವು ಬರೀ ಕಾಟನ್ ಬೇಕಾ ಕಾಟನ್ ಕೊಡ್ತೇವೆ,
ಓಕೆ, ಇದ್ದೀರಾ ಕಾಟನ್ ಬೆಡ್, ಕಾಟನ್ ಪಿಲ್ಲೋ.
ಬರೀ ಬಟ್ಟೆ ಬೇಕಾ ಬಟ್ಟೆನೂ ಕೊಡ್ತೀವಿ, ಬರೀ ಹಾಂ ಹೌದು, ಈ ಟೈಪ್ ಬಟ್ಟೆಗಳು ಬರ್ತವೆ.
ಬಟ್ಟೆಯನ್ನು ಬಟ್ಟೆ ಅಂದ್ರೆ ನೀವು ಬೇರೆ ಕಡೆಯಿಂದ ತರಿಸ್ತಾ ಇರೋದಾ ಬಟ್ಟೆ ನೀವು ಈ ತರನಾ? ಓಕೆ,
ಹಾಂ, ಇದರಲ್ಲಿ ಇವೆಲ್ಲ ಕಾಟನ್ ಪಾಲಿಸ್ಟರ್ ಮಿಕ್ಸಿಂಗು
ಈಗ ಅಂದ್ರೆ ನಿಮ್ಗಿಂತ ಸಣ್ಣ ಪುಟ್ಟ ಉದ್ದಿಮೆದಾರರು ಯಾರಾದ್ರೂ ಈ ರೀತಿಯಾಗಿ ಬೆಡ್ಸ್ ಗಳನ್ನ ಮಾಡಿ ಮಾರ್ತಾ ಇದ್ರೆ, ಅವ್ರೇನಾದ್ರೂ ಬಟ್ಟೆಗಳನ್ನ ಒಂದು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಹುಡುಕ್ತಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಲ್ವಾ?
ಮಾಡ್ಬೋದು.
ಇಲ್ಲಿ ಅವ್ರು ಹೇಳಿದ್ರೆ ನೀವು ಬಟ್ಟೆಗಳನ್ನ ತರಿಸ್ಕೊಡ್ತೀರಾ?
ಹೌದು, ಮತ್ತು ಡೈರೆಕ್ಟ್ ಕಸ್ಟಮರಿಗೆ ಅವ್ರಿಗೆ ಬರೀ ಬಟ್ಟೆ ಬೇಕಂದರೆ ಬಟ್ಟೆ ಕೊಡ್ತೀವಿ, ಒಂದು ಚಿಲ್ಲರೆ ಲೆಕ್ಕದಲ್ಲಿ ಬೇಕು ಅಂದರೆ ಕೊಡ್ತೀವಿ.
ಹಾ, ಕೊಡ್ತೀರಾ.
ಹತ್ತಿ ಐದು ಕೆ ಜಿ ಹತ್ತು ಕೆ ಜಿ ಬರೀ ಹತ್ತಿ ಬೇಕು ಅಂದರೂ ಕೊಡ್ತೇವೆ. ಬೆಡ್ ಮಾ ಹಾಂ ತೊಗೋಬೋದು,
ಹತ್ತಿಗಳನ್ನು ತಗೋಬೋದಾ? ಸೊ ನೀವ್ ಯಾರಾದ್ರೂ ಈ ತರ ಸಣ್ಣ ಉದ್ದಿಮೆದಾರರಾಗಿದ್ದು ಈ ರೀತಿಯಾಗಿ ಬೆಡ್ಸ್ ಗಳನ್ನ ಮಾಡ್ಬೇಕು ಅಂತ, ಈಗ ನೀವು ನಲ್ವತ್ ನಲ್ವತ್ತೈದು ವರ್ಷದವ್ರಾಗ್ರಿ, ಈಗ ಹೊಸದಾಗಿ ಮಾಡೋಂತರಾಗಿರ್ಬೋದು, ಅವ್ರೇನಾದ್ರೂ ಈ ತರ ರಾ ಮೆಟೀರಿಯಲ್ಸ್ ಹತ್ತಿ, ಪ್ಯೂರ್ ಕಾಟನ್ ಹತ್ತಿ ಅಥವಾ ಬಟ್ಟೆಗಳು ಏನಾದ್ರೂ ಬೇಕಿದ್ರು ಕೂಡ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ತಂದೆಯವರು ಮಾಡ್ತಾರೆ.
ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅವರು ಡೀಟೇಲ್ಸ್ ಹೇಳ್ತಾರೆ.
ಹೌದು, ಮಾಡ್ಬೋದು.
ಸಣ್ಣವರು ಕೂಡ ಮಾಡ್ಕೊಬೋದು.
ಮತ್ತು ಮನೆ ಹತ್ರನೇ ಕೆಲವರು ಮಾಡಿಸ್ತೀನಿ ಅಂತಿರ್ತಾರೆ, ಬರೀ ಬಟ್ಟೆ ತೊಗೊಂಡು ಹೋಗ್ತಾರೆ ಬೇರೆ ಊರಲ್ಲಿ, ಆಸೆ ತರೋಕ್ಕಾಗಲ್ಲ ಅಂಥೇಳಿ
ಅಂದ್ರೆ ಇಲ್ಲಿಂದ ತಗೊಂಡೋಗಿ ಇನ್ನು ಅಲ್ಲಿ ಹೊಲಿಯೋರ ಹತ್ರನೂ ಮಾಡಿಸ್ಬೋದು, ಅಂಥವ್ರಿಗೂ
ಮಾಡಿಸ್ಕೊಬೋದು. ಈಗ ಡೈರೆಕ್ಟ್ ಕಸ್ಟಮರೇ ಬೇಕಾದ್ರೆ ಬೇಕು ಅಂತಂದರೆ ಕೊಟ್ಟು ಕಳಿಸ್ತೇವೆ, ಮಾಡ್ಬೋದು.
ಕೊಟ್ಟು ಕಳಿಸ್ತೀರಿ. ಆ ಥರನೂ ಮಾಡೋ ಅಂತೂ ಫೆಸಿಲಿಟಿ ಇದೆ. ಬೆಡ್ಸ್ಗಳು ಸಿಗುತ್ತೆ ಎಲ್ಲ, ಆ ಎಲ್ಲ ಥರ ಸೈಜ್ ಆಗಿರ್ಬೋದು, ಏನೋ ಕಸ್ಟಮೈಸ್ಡ್ ಬೆಡ್ಸ್ಗಳು ಸಿಗುತ್ತೆ with affordable wholesale price.
ಹೌದು ಹೌದು.
Price ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್? ಈಗ ಬೆಡ್ಸ್ಗಳು ಅಂದ್ರೆ ನಿಮ್ದು ಪ್ರೈಸ್ ಹೆಂಗಿರುತ್ತೆ, ಪ್ರೈಸ್ ರೇಂಜ್ ಹೇಳ್ಬೋದಾ?
ನಾನು ಪ್ರೈಸ್ ಹೇಗೆ ಪ್ರೈಸ್ ಅಂತ ನಾವು ಹೀಗೆ ಅಂತಲೇ ಹೇಳಕ್ಕೆ ಬರೋದು. ಯಾಕೆ ಅಂತಂದರೆ ಕಾಟನಲ್ಲಿ ವೆರೈಟಿ ತುಂಬ ಇದೆ, ಕ್ಲಾತಲ್ಲೂ ವೆರೈಟಿ ತುಂಬ ಇದೆ, ಕ್ಲಾತಲ್ಲೂ ವೆರೈಟಿ ಇದೆ.
ಕಾಟನ್ ಅಲ್ಲಿ ವೆರೈಟಿ ಇದೆಯಾ? ಓಕೆ, ಹಾ, ಹ್ಮ್
ಮತ್ತು ಕೆಲವರಿಗೆ ಪ್ಲೈನ್ ಬೆಡ್ ಅಂತಾರೆ, ಕೆಲವರು ಬಾಕ್ಸ್ ಬೆಡ್ ಅಂತಾರೆ, ಕೆಲವರು ರಿಕ್ವೈರ್ಮೆಂಟ್, ಕೆಲವರು ಕಾಟನ್ನು ವೇಟು ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಟೈಪ್ ಇರ್ತದೆ.
ಹ್ಮ್ ಹ್ಮ್
ಸೊ ನಾವು ಇಷ್ಟೇ ಅಂತ ಹೇಳಕ್ಕೆ ಕಸ್ಟಮರಿಗೆ ಅವ್ರ ಅನುಕೂಲಕ್ಕೆ ತಕ್ಕನಾಗೆ ಅವರಿಗೆ ಯಾವ ಥರ ಬೇಕು ಅವರ ಬಡ್ಜೆಟ್ ತಕ್ಕನಾಗಲಿ, ಅವ್ರ ಯೂಸೇಜು.
ಹ್ಮ್
ಕೆಲವರು ಟ್ರಾನ್ಸ್ಫರ್ ಜಾಬ್ ಇದ್ದವ್ರು ಕಡಿಮೆ ಕಾಟನ್ ಹಾಕ್ಸ್ತಾರೆ, ಕೆಲವರು ಸ್ವಲ್ಪ ಹೈಟ್ ಬೇಕು ಅಂದರೆ ಜಾಸ್ತಿ ಕಾಟನ್ ಹಾಕ್ತಾರೆ.
ಹೌದು, ಹಾಂ, ಓಕೆ,
ಮತ್ತು ಅವ್ರು ಹಾಕ್ಸೋ ಕಾಟನ್ ಕ್ವಾಲಿಟಿ ಮೇಲೂ ಕೂಡ ಏರ್ಪೇರ್ ಆಗುತ್ತೆ. ಸೊ ಇದರಲ್ಲಿ ನಾವು ಇಷ್ಟೇ ಅಂತಲೇ ಹೇಳಕ್ಕೆ ಬರಲ್ಲ, ಒಬ್ಬರಿಂದ ಒಬ್ಬರಿಗೆ ಡಿಫ್ರೆನ್ಸ್ ಬರ್ತಾ ಹೋಗುತ್ತೆ.
ಹೇಳಕ್ ಬರ. ಓಕೆ,
ಅವ್ರ ಅನುಕೂಲ ತಕ್ಕನಾಗೆ ಮಾಡ್ಕೊಡ್ತೀವಿ ಹಂಗೆ ಬೇಕು ಅನ್ನಂಗಿದ್ರೆ.
ಮಾಡಿ. ಆಕ್ಚುಲಿ ಸೋಫಾಗಳಿಗೆ ಫೋಮ್ ರೆಫರ್ ಮಾಡ್ತಾರೆ ಎಲ್ಲರೂ, ಚೆನ್ನಾಗಿ ಕಾಣುತ್ತೆ, ಯಾಕಂದ್ರೆ ಅದು ಎಷ್ಟೇ ಕೂತ್ರು ಶೇಪ್ ಕಳ್ಕೊಳ್ಳಲ್ಲ ಅಂತ.
ಹೌದು ಹೌದು, ಶೇಪ್ ಕಳ್ಕೊಳೋದಿಲ್ಲ.
ಬಟ್ ಕೆಲವೊಬ್ರು ಹೀಟ್ ಅದು ನಮ್ಗೆ ಅದು ಯೂಸ್ ಮಾಡಲ್ಲ, ನಾವು ಸೋಫಾಗಳಿಗೂ ಈ ತರ ಹತ್ತಿಗಳನ್ನು ಯೂಸ್ ಮಾಡಿರೋಂತ ಒಂದು ಏನದು ಬೆಡ್ ಅಲ್ವಾ, ಅದನ್ನು ಕುಶನ್, ಅದು ಕಾಟನ್ ಕುಶನ್, ಅದನ್ನ ಏನಾದ್ರೂ ನಿಮಗ್ ಬೇಕು ಅಂದ್ರೂ ಕೂಡ ಇವ್ರು ಹೋಲ್ಸೇಲ್ ನೀವು ಅವ್ರು ಯಾವ ಈ ರೀತಿಯಾಗಿ ಹೇಳಿದ್ರು ಕಸ್ಟಮೈಸೇಷನ್ ನೀವು ಮಾಡ್ಕೊಡ್ತೀರಾ, ಆ ಥರದ್ದು ಕೂಡ ಬೆಟರ್ ಪ್ರೈಸಲ್ಲಿ ಮಾಡ್ಕೊಡ್ತೀರಾ.
ಹೌದು, ಹ್ಞೂ, ಕುಷನ್ನು, cotton ಕುಶನ್ ಮಾಡ್ಕೊಡ್ತೀನಿ. ಹೌದು ಹೌದು
ಓಕೆ, ಇಷ್ಟು ನಿಮ್ದು ಅವೈಲಬಿಲಿಟಿ.
ಹೌದು,
ಓಕೆ, ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನೋಡ್ಬೋದಾ ಹಾಗಾದ್ರೆ? ನಿಮ್ದು ಅದು ಏನು ಡಿಫ್ರೆನ್ಸು ಅದ್ರ ಬಗ್ಗೆ ಎಲ್ಲ ನೋಡಿ.
ನೋಡ್ಬೋದು ಮೇಡಮ್, ತೋರಿಸ್ತೀನಿ ತೋರಿಸ್ತೀನಿ ಮೇಡಮ್. ಇದರಲ್ಲಿ ಇದು ಸಣ್ಣ ಪ್ರಮಾಣದ ಇಲ್ಲಿ ಇಟ್ಟಿದ್ದೀನಿ, ಅಲ್ಲಿ ಬೋರಾಗಳಿದ್ದಾವೆ.
ಹಾಂ, ಇರೋದು ರೆಡಿ ಆಗಿರೋಂಥ ಕಾಟನ್ ಅಂದ್ರೆ ನಾವು ಅನ್ಕೊಂತೀವಿ ಹತ್ತಿ ಅಂದ್ರೆ ವೈಟ್ ಕಲರ್ ಆಗಿರುತ್ತಲ್ಲ, ಅದು ಹತ್ತಿ. ಅದು ನೀವು ಬ ಫಸ್ಟ್ ಜ ಹೇಗೆ ತಗೋತೀರಾ? ರೈತರಿಂದ ತಗೊಳ್ಳೋದ?
ಅಂದರೆ ಇಲ್ಲ ಮೇಡಮ್, ಇದೇನಪ್ಪ ಅಂದರೆ ಬೆಳೆದಿದ್ದ ಕಾಟನ್ ಏನಾಗುತ್ತೆ ಅಂತಂದರೆ ಇದನ್ನು ಫಸ್ಟು ಇದು ಪ್ರೊಸೆಸ್ ಹೋಗ್ತಾರೆ. ಈ ಬಟ್ಟೆ ಗಿಟ್ಟೆ ಎಲ್ಲ ತಯಾರು ಮಾಡ್ತಾರೆ, ಈ ಪಂಜೆ ಶರ್ಟು ಅದಕ್ಕೆ ಬೇಕಾದಂಥ ನೂಲೆಲ್ಲ ತಕ್ಕೊತಾರೆ. ಮಿಲ್ಲಿಗೆ ಹೋಗುತ್ತೆ, ಬಟ್ಟೆ ಮಿಲ್ಲಿಗೆ.
ಕಾಟ್ ಓಕೆ, ಕಾಟನ್ ಈಗ ಮಿಲ್ಲಿಗೆ ಹೋಗುತ್ತೆ, ಬಟ್ಟೆ ಮಿಲ್ಲಿಗೆ ಹೋಗುತ್ತೆ. ಓಕೆ,
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅದೊಂದು ಪ್ರೊಸೆಸ್ ಆಗಿಬಿಟ್ಟು ಅದರಲ್ಲಿ ಬೀಜ ಇರ್ತದೆ. ಆಮೇಲೆ ಅವ್ರಿಗೆ ಏನು ಬಟ್ಟೆಗೆ ಬೇಕಾದಂಥ ನೂಲು ತಕ್ಕೊತಾರೆ.
ಹ್ಮ್ ಹ್ಮ್
ಅದಾದಮೇಲೆ ಬೈ ಪ್ರಾಡಕ್ಟು ಬೆಡ್ಡಿಗೆ ಬರುತ್ತೆ.
ಬೆಡ್ಡಿಗೆ ಬರುತ್ತೆ. ಓಕೆ, ಏನಂದ್ರೆ ನಾವು ಬೆಡ್ಗಳಿಗೆ ಯೂಸ್ ಮಾಡೋಂಥ ಹತ್ತಿ ಏನು ಅಂದ್ರೆ ಫಸ್ಟು ರೈತರಿಂದ ಹತ್ತಿ ಮಿಲ್ಗೆ ಹೋಗುತ್ತೆ. ಬಟ್ಟೆಗೆ ಯೂಸ್ ಮಾಡೋಂಥ ನೂಲ್ಗಳನ್ನೆಲ್ಲ ತಗೊಂಡಾದ್ಮೇಲೆ ಉಳ್ದಿರೋದು ಅದು ಫುಲ್ ಸಪ್ರೇಟ್ ಆಗುತ್ತೆ. ಬೀಜ ಪ್ರತಿಯೊಂದು ನೂಲೆಲ್ಲ ಸಪ್ರೇಟ್ ಆದ್ಮೇಲೆ ರೆಡಿ ಆಗಿರೋಂಥ ಹತ್ತಿಲಿ ಈ ತರ ಬೆಡ್ಸ್ಗಳನ್ನ ಮಾಡೋವಂಥದ್ದು ಅದು ನಿಮ್ಮ ಹತ್ರ ಬರುತ್ತೆ.
ಹೌದು ಹೌದು ಹೌದು,
ಓಕೆ, ನೀವು ಯಾವ ಭಾಗದಿಂದ ತಗೊಂಡ್ತಾ ಇದ್ದೀರಿ ಸರ್?
ಇವೆಲ್ಲ ಕೊಯಮತ್ತೂರು ಮೇಡಮ್ ಬರೋದು
ಕೊಯಮತ್ತೂರಿಂದ. ಆಕ್ಚುಲಿ ಮೆಟೀರಿಯಲ್ ಈ ರೀತಿಯಾಗಿ ಬಂದ ತಕ್ಷಣ ಇದರಲ್ಲಿ ಮಷಿನ್ ಇದು ಏನ್ ಮಾಡೋದು? ಈ ಮಷಿನ್
ಮೇಡಮ್. ಅದು ಮಷಿನ್ ಹಾಕಿದಾಗ ಏನ್ಬಿಡುತ್ತೆ, ಅದು ಒಂದು ಸತಿ ಬಿಡಿ ಬಿಡಿಯಾಗಿ ಪಿಂಜತ್ತೆ.
ಇಲ್ಲಿ ಬಂದ ಸರ್ ಹೆಂಗ್ ಹಾಕೋದು?
ಹಾಂ, ಪಿಂಜತ್ತೆ. ಇಲ್ಲಿ ಇಲ್ಲಿಂದ ಇದು ಇಲ್ಲಿಂದ ಇಲ್ಲಿ ಹಾಕ್ತಾರೆ ಹತ್ತಿ.
ಇಲ್ಲಿಂದ ಹತ್ತಿ ಹಾಕ್ಬಿಟ್ಟು
ಹತ್ತಿ ಹಾಕಿದ್ರೆ ಅದು ರೀಕಂಡೀಷನ್ ಆಗುತ್ತೆ, ಇಲ್ಲಿಂದ ಹೊರಗೆ ಬರುತ್ತೆ.
ರೀಕಂಡೀಷನ್ ಆಗಿ ಇಲ್ಲಿಂದನಾ? ಓಕೆ, ಹಾ
ಇದರಲ್ಲೇ ನಮ್ಮದು ದೊಡ್ಡ ಮಷಿನ್ ಇತ್ತು, ಅದು ಸ್ವಲ್ಪ ಓಪನ್ ಆಗಿದೆ, ಸ್ವಲ್ಪ ಕೆಲಸ ಇತ್ತು ಅಂತ ಇದು ಮಾಡಿದ್ದೀವಿ.
ಹಾ, ಓ, ಇದಕ್ಕೂ ದೊಡ್ಡ ಮಷಿನ್ ಇದೆ.
ದೊಡ್ಡ ಮಷಿನ್ ಇದೆ, ಇದು ಆ ಕಡೆ ಇಟ್ಟಿದ್ದೀವಿ.
ಓಕೆ, ಓ ಅಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಂದ್ರೆ ಮಷಿನ್.
ಸದ್ಯಕ್ಕೆ ಟೆಂಪರರಿಗೆ ಸಣ್ಣ ಮಷಿನ್ ಯೂಸ್ ಮಾಡಿ, ಸ್ವಲ್ಪ ಅದು ಇಶ್ಯೂ ಇದೆ ಅಂತ ಹೇಳಿದ್ರೆ ರೆಡಿ ಆಗಬೇಕದು
ಓಕೆ, ಹಾಕ್ಬಿಟ್ಟು ಅದು ರೆಡಿಯಾಗಿ ಬಂದ್ಬಿಟ್ರೆ
ಪ್ರೊಸೆಸ್. ಹಾಂ, ಇಲ್ಲಿ ಹಾಕಿದಾಗ ಅದೇನಾಗುತ್ತೆ, ಅದು ಬಿಡಿ ಬಿಡಿಯಾಗಿ ಪ್ರೊಸೆಸ್ ಆಗಿ ಹೊರಗೆ ಬರುತ್ತೆ.
ಹಾ ರೆಡಿ ಅದು ಅಂತ.
ಅದನ್ನು ಬೆಡ್ಡಿಗೆ ತುಂಬ ತುಂಬ ಮತ್ತು ಕಸ್ಟಮರಿಗೂ ಕೂಡ ಏನಪ್ಪ ಅಂತಂದರೆ ಬೆಡ್ಡನ್ನ ರೆಡಿ ಆದಮೇಲೆ ಕೆಲವರು ತೂಕ ನೋಡಬೇಕು ಅಂದರೆ ತೂಕ ಮಾಡಿ ಕೊಡ್ತೇವೆ.
ಸೊ ಓ ಹೌದಲ್ಲ, ನಾವು ಎಷ್ಟು ಹತ್ತಿ ಯೂಸ್ ಮಾಡಿದ್ವಿ, ಎಷ್ಟಾಗಿದೆ ಇಲ್ಲ ಅಂತ ವೆಯ್ಟ್ ನೋಡ್ಕೊಂಡು ತಗೊಂಡೋಗ್ತಾರೆ.
ತೂಕ ತೂಕ ನೋಡ್ಕೊಂಡು ತೊಗೊಂಡು ಹೋಗ್ಬೋದು ತೊಗೊಂಡು ಹೋಗ್ಬೋದು ತೊಗೊಂಡು ಹೋಗ್ಬೋದು.
ಓಕೆ,
ಆಮೇಲೆ ಏನಪ್ಪ ಅಂತಂದರೆ ಕೆಲವು ಕಸ್ಟಮರಿಗೆ ನಾನು ಎದುರು ಕೂತ್ಕೊಂಡು ಮಾಡಿಸ್ಕೊಂಡು ಹೋಗ್ತೀನಪ್ಪ, ಹಂಗು ಕಸ್ಟಮರ್ ಅವ್ರ ಅನುಕೂಲ, ಅವರು ಬಂದು ಕೂರ್ತೀವಿ ಅಂದರೆ ಅವ್ರ ಅಪಾಯಿಂಟ್ಮೆಂಟ್ ಇಂಥ ದಿನ ಅಂತ
ಹಂಗೂ ಇದ್ದಾರಾ? ಹಾ ಹಾ, ಒಂದ್ ಎಷ್ಟು ದಿನಕ್ಕಾಗತ್ತದು? ಒಂದ್ ದಿನಕ್ಕಾಗತ್ತಾ?
ನಮ್ಮ ಡಿಪೆಂಡ್ ಅಪಾನ್ ವರ್ಕ್ ಲೋಡ್ ಏನೇನು ನೋಡ್ಕೊಂಬಿಟ್ಟು ಅವ್ರ ಕಸ್ಟಮರ್ಗೆ ಟೈಮ್ ಫ್ರೀ ಯಾವಾಗಿದೆ ನೋಡ್ಕೊಂಬಿಟ್ಟು ನಾವು ತಿಳಿಸ್ತೇವೆ ಇಂಥ ಟೈಮ್ ಅಂತ.
ಹಾ ಹ್ಮ್ ಓಕೆ,
ಅವರಿಗೂ ಅಡ್ಜಸ್ಟ್ ಆಗಬೇಕು, ನಮಗೂ ಅಡ್ಜಸ್ಟ್ ಆಗಬೇಕು ಅಂತ ಟೈಮಲ್ಲಿ ಮಾತಾಡಿಬಿಟ್ಟು ಅವರಿಗೆ
ಹಾ
ಅವ್ರ ಮುಂದೆನೇ ಬೇಕು ಅಂದರೆ ಪ್ರತಿಯೊಂದು ಕೂಡ ಅವ್ರ ಮುಂದೆನೇ ರೆಡಿ ಮಾಡಿ ಕೊಡ್ತೇವೆ.
ಓಕೆ, ನಿಮ್ಗೇನಾದ್ರೂ ಈ ಥರ ಬೆಡ್ಗಳು ನಮ್ಮ ಮುಂದೆನೆ ಮಾಡಬೇಕು, ನೀವು ಯಾವ ಥರ ಕಾಟನ್ ಯೂಸ್ ಮಾಡ್ತಾ ಇದ್ದೀರಾ, ನಾವು ನಾವು ಕೂತು ನಾವೇ ಮಾಡಿಸ್ಕೊಂಡು ಹೋಗ್ತೀವಿ ಅಂದ್ರೆ ಆ ಫೆಸಿಲಿಟಿನೂ ಇದೆ.
ಇದೆ,
ನಾವು ಬಂದ್ಬಿಟ್ಟು ನೀವೇ ಕುತ್ಕೊಂಡು ನೋಡಿ ವೆಯ್ಟ್ ನೋಡ್ಕೊಂಡು ತೊಗೊಂಡೋಗ್ಬೋದು. ಅಂದ್ರೆ ಇಂಥ ಮೆಟೀರಿಯಲ್ಲೇ ಯೂಸ್ ಮಾಡ್ತೀವಿ ಅನ್ನೋ ಡಿಫ್ರೆನ್ಸ್ ಏನಾದರೂ ಡೌಟ್ ಇರೋರು ಅದನ್ನು ಮಾಡ್ಬೋದು.
ಮಾಡ್ಕೊಂಡು ಪ್ರತಿಯೊಂದು ಕೂಡ ಹಾಂ ನೋಡ್ಕೊಂಡು. ಆಮೇಲೆ ಬೆಡ್ಡು ಅಷ್ಟೇ, ನೀವು ಬೆಡ್ ರೆಡಿ ಆದಮೇಲೂ ಕೂಡ ಏನಾರು ಅನುಮಾನ ಇದೆ ಅಂತಂದರೆ ಅವ್ರು ಹೇಳಿದ ಜಾಗ ಹೊಲಿಗೆ ಓಪನ್ ಮಾಡಿ ತೋರಿಸ್ತೀವಿ.
ಹಾಂ,
ಬೇಕಾದ್ರೆ ಅವ್ರು ಕ ಅವ್ರು ಹೇಳಿದ ಹತ್ತಿ ಇದ್ದರೆ ಮಾತ್ರ ತೊಗೊಂಡು, ಇಲ್ಲಾಂದರೆ ಅಡ್ವಾನ್ಸ್ ವಾಪಸ್ ಕೊಟ್ಬಿಡ್ತೀವಿ. ಅಷ್ಟು ಪಕ್ಕ ಇರುತ್ತೆ, ಅಷ್ಟು ಪಕ್ಕ ಇರ್ತದೆ, ಯಾವುದು ಕೂಡ ನಿಮಗೆ
ಓಕೆ, ಹಂಗೆ ಮಾಡಿ ನಾವು. ಹಾಂ, ಓಕೆ, ಆ ರೀತಿಯಾಗಿ ಅಷ್ಟು ಪಕ್ಕಾ ಇದೆ. ಓಕೆ, ಕ್ವಾಲಿಟಿಲಿ ಯಾವುದೇ ರೀತಿ ರಾಜಿ ಇಲ್ಲ.
ಕಾಂಪ್ರಮೈಸ್ ಇಲ್ಲ.
ಓಕೆ, ಇಲ್ಲಿ ಎಷ್ಟು ಜನ ವರ್ಕರ್ ಇದ್ದಾರೆ ಸರ್ ಇಲ್ಲಿ?
ಪರ್ಮನೆಂಟಾಗಿ ಮಲ್ಲಿಕಾರ್ಜುನವ್ರು ಇವರು ಮೂ ರೆಗ್ಯುಲರ್.
ಇವ್ರು ಆ್ಯಕ್ಚುಲಿ ರೆಗ್ಯುಲರ್. ಹಾಂ,
ಕೆಲಸ ಜಾಸ್ತಿ ಇದ್ದಾಗ ಮಾತ್ರ ಹೊರಗಡೆಯಿಂದ ಕರ್ಸ್ಕೊತೀವಿ.
ಕರ್ಸ್ಕೊಂತೀರಾ?
ಹಾಂ, ಇವರು ರೆಗ್ಯುಲರ್ ತರ್ಟಿ ಏಯ್ಟ್ ಇಯರ್ಸಿಂದ ಅವ್ರ ಎಕ್ಸ್ಪೀರಿಯೆನ್ಸ್ ಇದೆ.
ಹಾಂ, ಓ, ನಿಮ್ಮ ಹತ್ರ ತರ್ಟಿ ಏಯ್ಟ್ ಇಯರ್ಸಿಂದ ಅಂದರೆ ನಿಮ್ಮ ಅಪ್ಪನ ಕಾಲದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಜೊತೆಗೆ ಅವ್ರ ಜೊತೆಗೆ ಅಪ್ಪ ಅವರು ಇವರು ಎಲ್ಲ ಜೊತೆಗೆ ಕೆಲಸ ಮಾಡಿದವರು, ನಾನು ಅವ್ರ ಜೊತೆ ಕೆಲಸ ಮಾಡ್ತೀನಿ.
ಓಕೆ, ಮಾಡ್ತಾ ಇರೋದು. ಓಕೆ, ನಮಸ್ತೆ.
ನಮಸ್ತೆ ಹೇಳಿ.
ಮೂವತ್ತೈದು ವರ್ಷದಿಂದ ಇವ್ರ ಜೊತೆನೇ ಇದ್ದಾರೆ,
ಹೌದು, ಅವ್ರ ತಂದೆಯವ್ರ ಜೊತೆಯಿಂದನೂ ಇದ್ದೀವಿ.
ಅವ್ರ ತಂದೆ ಕಾಲದಿಂದ.
ಅವ್ರ ತಂದೆ ಕಾಲದಿಂದ.
ಹಾ,
ನಾನು ಅವಾಗ ಇಲ್ಲಿ ನಾನು ಬಂದಾಗ ಹದಿನೈದು ಹದಿನಾರು ವರ್ಷ ಹುಡುಗ ನಾನು ಸ್ಟಾರ್ಟ್ ಮಾಡಿದಾಗ.
ಓ, ಸ್ಟಾರ್ಟ್ ಮಾಡಿದಾಗ. ಓಕೆ,
ಅವರು ಜೊತೆಲಿ ಇಟ್ಕೊಂಡು ಹದಿನೈದು ಹದಿನಾರು ವರ್ಷದಿಂದ ಒಂದೇ ಕಡೆ ಎಲ್ಲ ಕೆಲಸ ಮಾಡ್ಕೊಂತ ಬರ್ತಾ ಇದ್ದೀನಿ ನಾನು. ನೀವು ಈ ಶಿವಮೊಗ್ಗದವರೇ, ಶಿವಮೊಗ್ಗದವರೇ, ಇಲ್ಲೇ ಹುಟ್ಟು ಬೆಳೆದು ಇಲ್ಲೇನೆ ಕೆಲಸ, ಒಂದೇ ಕಡೆ ಪರ್ಮನೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಯಾವ ನೀವು ಶಿವಮೊಗ್ಗದವ್ರೇನಾ? ಶಿವಮೊಗ್ಗದಲ್ಲೇ. ಓಕೆ, ಕೆಲಸ ಮಾಡ್ತಾ ಇರೋದು.
ರಿಪೇರಿಗೆ ಅಂತ ಕೊಟ್ಟಿದ್ದಾರೆ. ಹೈ ಕ್ವಾಲಿಟಿ ಹಳೆ ಬೆಡ್ ರೆಡಿ ಮಾಡ್ಲಿಕ್ಕೆ ರೀ ರೀಫಿಲಿಂಗಿಗೆ ಕೊಟ್ಟಿದ್ದಾರೆ.
ಹಳೆ ಬೆಡ್ಗಳನ್ನ. ಓಕೆ,
ಇದ್ರಲ್ಲಿ ನಮ್ಮಲ್ಲಿ ಆಗಲ್ಲ ಅಂತ ಮತ್ತೆ ರಿಟರ್ನ್ ಅವರಿಗೆ ವಾಪಸ್ ಕೊಡ್ತಾ ಇದೀವಿ.
ಏನಕ್ಕೆ ಆಗಿ
ಅದು ಹತ್ತಿ ಕ್ವಾಲಿಟಿ ಒಳ್ಳೇದಿಲ್ಲ, ಅದ ಇದು ಹತ್ತಿ ಅಲ್ಲ, ಅದು ಗಾರ್ಮೆಂಟ್ ವೇಸ್ಟ್ ಇರೋದ್ರಿಂದ ಏನೇ ಮಾಡಿದ್ರು ಮತ್ತೆ ಅದೇ ರೀತಿ ಆಗತ್ತೆ ಅಂತೇಳಿ ಮತ್ತೆ ಅವ್ರಿಗೆ ವಾಪಸ್ ರಿಟರ್ನ್ ಕೊಡ್ತೀವಿ ನಾವು.
ಇದಾ? ನೋಡಿ, ಇದು ಆಕ್ಚುಲಿ ಹತ್ತಿ ಅಲ್ಲ, ಇದು ಒಂದು ಬೆಡ್ ಬಂದ್ಬಿಟ್ಟು ಇವರ ಒಂದು ಯೂನಿಟ್ಗೆ ರೀ ರೀ ಇದಾಗಿ ರೀಕಂಡೀಷನ್ ಮಾಡಿ ಹೊಸ ಬೆಡ್ ಮಾಡ್ಕೊಳಕ್ಕೆ ಬಂದಿರೋಂಥದ್ದು ಇದು.
ರೀಕಂಡೀಷನ್ ರೀ ಕಂಡೀಷನಿಗೆ ಬಂದಿದೆ
ಇಲ್ಲೇನಂದ್ರೆ ಇದು ಯೂಸ್ ಮಾಡಿರೋದು ಇದು ಹತ್ತಿ ಅಲ್ಲ. ಏನಿದೆ ಆಕ್ಚುಲಿ?
ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಗಾರ್ಮೆಂಟ್ಸ್ ಅಲ್ಲಿ ಕಟಿಂಗ್ಸ್ ಬರುತ್ತೆ, ಈಗ ಜೀನ್ಸ್ ಪ್ಯಾಂಟ್ ಕಟಿಂಗ್ಸ್ ಅವೆಲ್ಲ ವೇಸ್ಟ್ ಉಳಿಯತ್ತಲ್ಲ, ಆ ಅದನ್ನ ಇವ್ರು ಮಿಷಿನ್ಗೆ ಹಾಕ್ಬಿಟ್ಟು ಟೀಚಿಂಗ್ ಮಾಡು ಹತ್ತಿ ಅಂತ ಮಾಡ್ತಾರೆ.
ಹ್ಮ್, ಇದು ಆಕ್ಚುಲಿ ಹೀಟ್ ಅಲ್ವಾ, ತುಂಬಾ ಸಿಕ್ಕಾಪಟ್ಟೆ ಹೀಟ್.
ಹೀಟ್ ಹೀಟೇನೆ ಅದು ಪೂರ್ತಿ ಸಿಕ್ಕ ಹೀಟ್ ಅದು ನಾವು ಯೂಸ್ ಮಾಡೋದಿಲ್ಲ.
ಸೊ ಹಾಗಾಗಿ ಇದನ್ನ ನೀವು ನಾವು ಮಾಡಲ್ಲ, ನೀವು ಬೇಕಿದ್ರೆ ಹತ್ತಿ ಕೇಳಿದ್ರೆ ಮಾಡ್ಕೊಡ್ತೀವಿ, ಇದ್ರಲ್ಲಿ ನಾವು ಮಾಡ್ಕೊಡಲ್ಲ, ಈ ತರ ನಾವು ಮೆಟೀರಿಯಲ್ ಯೂಸ್ ಮಾಡಲ್ಲ, ಇಲ್ಲ ಈ ತರ ಮೆಟೀರಿಯಲ್ ಇಲ್ಲ ಅಂತೇಳಿ ನೀವು ಈಗ ವಾಪಸ್ ಕಳಿಸ್ತಿದ್ರ.
ಹತ್ತಿ ಕೇಳಿ ಹತ್ತಿಲಿ ಮಾಡ್ಕೊಡ್ತೀವಿ, ಮಾಡ್ಕೊಡ್ ಇದ್ರಲ್ಲಿ ನಾವು ಮಾಡ್ಕೊಡೋದಿಲ್ಲ. ನಮ್ಮಲ್ಲಿ ಮೆಟೀರಿಯಲ್ ಇಲ್ಲ, ಅದು ಇಲ್ಲ. ಹೌದು, ವಾಪಸ್ ಕಳಿಸ್ತೀವಿ.
ಸೊ ಹಾಗಾಗಿ ನಾವ್ ಈ ತರದ್ನೇನು ಮಾಡಲ್ಲ, ನಾವು ಮಾಡೋದ್ ಪೂರ್ತಿ ಪ್ಯೂರ್ ಹತ್ತಿ.
ಪ್ಯೂರ್ ಹತ್ತಿದ್ ಮಾತ್ರ ನಮ್ಮಲ್ಲಿ.
ಆಕ್ಚುಲಿ ಇಲ್ಲಿ ಡಿಫ್ರೆನ್ಸ್ ನೋಡ್ಬೋದಲ್ಲ,
ನಾವು ನೋಡಿ ಗೊತ್ತಾಗ್ಬಿಡತ್ತೆ.
ಇದು ಹಾರ್ಡ್ ಇದೆ,
ಹೌದು, ಅದು ಸ್ಮೂತ್ ಇದೆ.
ಸ್ಮೂತ್ ಇದೆ. ಇದು ಹತ್ತಿ ಅಲ್ಲ, ಇದು ವೇಸ್ಟ್ ಬಟ್ಟೆ ಮಾಡಿರೋದು.
ವೇಸ್ಟ್ ವೇಸ್ಟ್ ಬಟ್ಟೆದಲ್ಲಿ ಮಾಡಿರೋದು ಅದು.
ಈ ತರದ್ದು ಎಲ್ಲ ಕಡೆ ಯೂಸ್ ಮಾಡ್ತಾರೆ,
ಮಾ ಎಲ್ಲ ಕಡೆ ರೆಡಿಮೇಡ್ ನೀವು ಎಲ್ಲೇ ಹೋದ್ರೂ ಅದೇ ಮಾಡೋದು, ರೆಡಿಮೇಡನ್ನು ಯೂಸ್ ಮಾಡೋದು.
ಯೂಸ್ ಮಾಡೋದು. ಹಾ,
ನಮ್ಮಲ್ಲಿ ರೆಡಿಮೇಡೇ ತಗೊಳ್ಳಿ, ಯಾವುದೇ ತಗೊಳ್ಳಿ, ಆ ಈ ಕಾಟನ್ ನಮ್ಮಲ್ಲಿ ಇರೋದಿಲ್ಲ.
ಯೂಸ್ ಅಲ್ಲ, ಇದು ಹತ್ತಿನ ಯೂಸ್ ಮಾಡ್ತೀವಿ.
ಹತ್ತಿ ಯೂಸ್ ಮಾಡ್ತೀವಿ.
ಈಗ ಅವಾಗಿನ ಫ್ಲೋಗು ಇವಾಗಿನ ಫ್ಲೋಗು ಏನ್ ಅನ್ಸ್ತಿದೆ?
ಎಲ್ಲ ಸೇಮ್ ವರ್ಕ್ ಎಲ್ಲ ಸೇಮ್ ಇದೆ, ಕ್ವಾಲಿಟಿಯಲ್ಲಾಗಲಿ ಆಮೇಲೆ ವರ್ಕಲ್ಲಾಗಲಿ ನಾವೇನು ಮಾಡ್ಕೊಡ್ತೀವಿ ಅದಕ್ಕೆ ತಕ್ಕಂಗೆ ನಮ್ಮಲ್ಲಿ ಗಿರಾಕಿನೂ ಬರ್ತಾರೆ, ಗಿರಾಕಿ ಬರ್ತಾರೆ.
ಸೇಮ್ ಎಲ್ಲ, ವರ್ಕ್ ಎಲ್ಲ ಸೇಮ್. ಹಾ, ಓಕೆ, ಗಿರಾಕಿನೂ ಬರ್ತಾ ಇದ್ದಾರೆ,
ಮೈನ್ ಏನಪ್ಪ ವರ್ಕ್ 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 ನೋಡ್ತಾರೆ, ಆಮೇಲೆ ಕ್ವಾಲಿಟಿ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಂಡು ಗಿರಾಕಿ ನಮ್ಮಲ್ಲಿ ಬರ್ತಾರೆ.
ವರ್ಕ್. ಹಾ,
ಇವತ್ತಿನ ತನಕ ನಲ್ವತ್ತೆಂಟು ವರ್ಷ ಆಯಿತು ಅಂಗಡಿ ಓಪನ್ ಆಗಿ, ಇವತ್ತಿನ ತನಕನೂ ನಮ್ಮ ಪರ್ಮನೆಂಟ್ ಗಿರಾಕಿಗಳು ಒಬ್ಬರಿಂದ ಒಬ್ಬರಿಂದ ಹೇಳ್ಕೊಂತನೂ ಬರ್ತಾ ಇದ್ದಾರೆ.
ಅಂದ್ರೆ ನೀವ್ ಹೇಳ್ತಿರೋದು ನಮ್ದು ಕ್ವಾಲಿಟಿ ಆ ತರ ಇದೆ, ವರ್ಕ್ ಆ ತರ ಇದೆ, ಅದಕ್ಕೆ ನಲ್ವತ್ತೆಂಟು ವರ್ಷದಿಂದ ಅದೇ ರೀತಿ ಫ್ಲೋ ಮೇಂಟೈನ್ ಆಗ್ತಾ ಇದೆ.
ಕ್ವಾಲಿ ಕ್ವಾಲಿಟಿ ಆ ಥರ ವರ್ಕಿದೆ, ಅದೇ ಮೇಂಟೈನ್ ಮಾಡ್ತಾ ಇದ್ದೀವಿ.
ಓಕೆ,
ಅವ್ರ ತಂದೆಯವ್ರು ಏನು ಮೇಂಟೈನ್ ಅವ್ರ ತಂದೆ ಜೊತೆಲಿ ಏನು ಮೇಂಟೈನ್ ಮಾಡ್ತಾ ಇದೀವಿ, ಈಗಲೂ ಅವ್ರ ಜೊತೆಲಿ ಅದೇ ಮೇಂಟೈನ್ ಮನಸ್ಸು ಮಾಡ್ತಿದ್ವಿ.
ಅದೇ ಕ್ವಾಲಿಟಿ ಈಗೂ ನಾವು ಕೊಡ್ತಾ ಇದೀವಿ,
ಅದೇ ಕ್ವಾಲಿಟಿನೇ ಕೊಡ್ತೀವಿ. ಏನು ಪಾರ್ಟಿ ಗಿರಾಕಿ ಏನು ಕ್ವಾಲಿಟಿ ಹೇಳಿದ್ರೆ ಅದೇ ಕ್ವಾಲಿಟಿ ಇರುತ್ತೆ.
ಇರುತ್ತೆ, ಅದ್ರಲ್ಲಿ ಏನು ಮೋಸ ಇಲ್ಲ.
ಅದು ಮತ್ತೆ ಇಲ್ಲ ಮೋಸ ಇಲ್ಲ. ಆಮೇಲೆ ಏನೇ ಇದು ಇದಾಯಿದ್ರು ನೀವೆಲ್ಲ ಹೇಳ್ತೀರಲ್ಲ ಓಪನ್ ಮಾಡಿ ನಿಮ್ಮ ಕ್ವಾಲಿಟಿ ಇದ್ರೆ ತೊಗೊಂಡೋಗಿ, ಇಲ್ಲ ತೊಗೊಂಡೋಗ್ಬೇಡಿ, ಡೌಟ್ ಇದ್ರೆ ತೊಗೊಂಡೋಗ್ಬೇಡಿ ಅಂತೀವಿ.
ಹ್ಮ್ ಹಾ, ಡೌಟ್ ಇದ್ರೆ ಹಾ ಅಷ್ಟೇ. ಸೊ ಹಾಗಾಗಿ ನಮ್ಮಲ್ಲಿ ಇಲ್ಲಿ ಬೆಡ್ಸ್ ತಗೊಂಡ್ರೆ ಏನು ವರ್ಕು ಅಷ್ಟೇ ನೀಟ್ ಇರುತ್ತೆ,
ಅಷ್ಟಿಗೆ ಅಷ್ಟು ಗ್ಯಾರಂಟಿ ನಮ್ಮಲ್ಲಿ. ವರ್ಕು ಅಷ್ಟೇ ನೀಟಾಗಿರುತ್ತೆ, ಕ್ವಾಲಿಟಿನೂ ಅಷ್ಟೇ ಇರುತ್ತೆ, ಎಲ್ಲ ನಮೂನೆನೂ ಒಂದು ಒಳ್ಳೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಒಳ್ಳೆ ಪ್ರೈಸ್ ಅಲ್ಲಿ ತಗೊಂಡ್ ಹೋಗ್ಬೋದು.
ಪ್ರೈಸಲ್ಲಿ ಕೊಡ್ತೀವಿ, ತೊಗೊಂಡೋಗ್ಬೋದು.
ಓಕೆ,
ಅವ್ರಿಗೇನು ಅವ್ರಿಗೆ ಅನುಕೂಲ ತಕ್ಕ ಪ್ರೈಸಲ್ಲಿ ಮಾಡಿಕೊಡ್ತೀವಿ ನಾವು.
ಮಾಡ್ಬೋದು. ನಾವು ನೋಡಿದ್ದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋಂಥದ್ದಲ್ಲಿ ಅಲ್ಲಿಂದ ಬಂದ್ಬಿಟ್ಟು ಅಲ್ಲಿ ಏನು ಅಂದ್ರೆ ಫ್ಯಾಕ್ಟ್ರಿ ಆಗಿರುತ್ತೆ, ಧೂಳು ಆ ಥರ ಎಲ್ಲ ಇರುತ್ತೆ.
ಹೌದು,
ಬಟ್ ಬುಕ್ಕಿಂಗ್ ಬಂದ್ಬಿಟ್ಟು ಅವರು ಶಿವಮೊಗ್ಗದ ಗಾಂಧಿ ಬಜಾರ್ ಮಂಜುನಾಥ ಟಾಕೀಸ್ ರೋಡ್ ಅಲ್ಲಿ ಒಂದು ಅಂಗಡಿ, ಈ ಒಂದು ಶಾಪ್ ಅಲ್ಲಿ ಬುಕ್ಕಿಂಗ್ ವ್ಯವಸ್ಥೆಗೆ ಮಾಡ್ಕೊಟ್ಟಿದ್ದಾರೆ. ಈ ಒಂದು ಗಾಂಧಿ ಬಜಾರ್ ಡೌನ್ ಅಲ್ಲಿ ಇರುವಂತ ಈ ಶಾಪ್ ಹೆಸರು Naveen bed manufacturing Shop.
company.
ಈ ಒಂದು ಶಾಪ್ ಅಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೊಬಹುದು, ಯಾವ ಸೈಜ್ ಬೇಕು, ಯಾವ್ದು ಇದ್ ಬೇಕು ಅಂತ ಹೇಳಿ.
ಹೌದು,
ಲಾಟ್ ಗಟ್ಲೆ ಎಷ್ಟು ಪರ್ಚೇಸ್ ಮಾಡ್ತಾರೆ ನಿಮ್ಮ ಹತ್ರ, ಹೇಗಿರುತ್ತೆ ಸರ್?
ಕಸ್ಟಮರ್ಗಳು ಕೆಲವು ಹಾಸ್ಟೆಲ್ಗಳಿಗೆ, ಪಿ ಜಿಗಳಿಗೆ, ಹೌದು, ಅವರ ರಿಕ್ವೈರ್ಮೆಂಟ್ ತಕ್ಕನಾಗೆ ಯಾವ ಕ್ವಾಲಿಟಿ ಕ್ಲಾತ್ ಬೇಕು, ಯಾವ ಕ್ವಾಲಿಟಿ ಕಾಟನ್ ಬೇಕಾಗುತ್ತೆ, ಮತ್ತು ಎಷ್ಟು ತೂಕದಲ್ಲಿ ಬೇಕು.
ಅಲ್ಲಿಗೆಲ್ಲ ನೀವು ಸಪ್ಲೈ ಮಾಡಿದೀರಾ? ಓಕೆ, ಹಾ. ಓ, ಅಂದ್ರೆ ಏನು ಅಂದ್ರೆ ಈ ಬೆಡ್ಗಳು ಅಂದ ತಕ್ಷಣ ಒಂದೇ ಸಲ ಎಲ್ಲ ರೇಟ್ ಅಲ್ಲ, ಒಂದು ಮೆಟೀರಿಯಲ್ ಇಂದ ಇರೋದು, ಅದ್ರೊಳಗಿರೋ ರಾ ಮೆಟೀರಿಯಲ್ ಅದರಿಂದ ನೀವು ಕೌಂಟ್ ಆಗ್ತಾ ಹೋಗುತ್ತೆ.
ಹ್ಞೂ, ಹೌದು ಹೌದು ಹೌದು
ಬಟ್ ಏನು ಅಂದ್ರೆ ಅವ್ರು ಹೇಳೋದು ಮಾರ್ಕೆಟ್ ಅಲ್ಲಿ ಒಂದು ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ.
ಹೌದು ಹೌದು, Customise.
Customise, ಓಕೆ, ಕಸ್ಟಮೈಸ್ ಇರುತ್ತೆ.
ಹೌದು,
ನೀವು ಇಲ್ಲಿ ಬುಕ್ಕಿಂಗ್ ಮಾಡ್ಬೋದು. ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿ ಈ ಒಂದು ಅಡ್ರೆಸ್ಗೆ ಬಂದ್ಬಿಟ್ಟು ನೀವು ಬುಕ್ ಮಾಡಿದ್ರೆ ಎಷ್ಟು ಕ್ವಾಂಟಿಟಿ ನಂಬರ್ಗಾರು ನೀವು ಕೊಡ್ತೀರಾ, ಎಷ್ಟಾದ್ರೂ ಮಾಡ್ಕೊಡ್ತೀರಾ.
ಮಾಡ್ಕೊಡ್ತೇವೆ. ಹೌದು, ಮತ್ತು ನ್ಯಾಚುರಲ್ ಕಾಟನ್ ಇರುತ್ತೆ.
ಓಕೆ, ನ್ಯಾಚುರಲ್ cotton.
ಆರ್ಟಿಫಿಷಿಯಲ್ ಅಂತಾರೆ ಈಗ ಗಾರ್ಮೆಂಟ್ ವೇಸ್ಟನ್ನೆಲ್ಲ ಕಲರ್ ಕಾಟನ್ ಅಂತೇಳಿ ಯೂಸ್ ಮಾಡ್ತಾರೆ.
ಹ್ಮ್, ಹೌದು, ಹಾ
ಸೊ ಹಾಗೇನೂ ಇರಲ್ಲ, ನ್ಯಾಚುರಲ್ ಕಾಟನ್ ಇರುತ್ತೆ. ನಿಮಗೆ ಟೆನ್ ಫಿಫ್ಟೀನ್ ಇಯರ್ಸ್ ನಂತರದಲ್ಲಿ ಅದೇ ಕಾಟನ್ ಮತ್ತೆ ಅದನ್ನು ರೀ ಕಂಡೀಷನ್ ಮಾಡಿ ಮತ್ತೆ ಬೆಡ್ ರೆಡಿ ಮಾಡ್ಬೋದು.
ಮಾಡ್ಬೋದು. ಈಗ ನೀವು ಹೊಸದಾಗಿ ಬೇಕು ಅಂದ್ರೆ ಬೇಕು, ನಂದು ಹಳೇದಿದೆ, ಅದನ್ನ ನೀವೇನಾದ್ರೂ ಹೋಗ್ತೀರಾ ಅಲ್ಲಿಗೆ ಮನೆಗೆ ಹೋಗಿ ಮಾಡ್ಕೊಡ್ತೀರಾ?
ಹೌದು, ಮಾಡ್ಕೊಡ್ತೇವೆ ರೀಕಂಡೀಷನ್. ಹೌದು, ಇಲ್ಲ ಅಂದರೆ ಅದನ್ನ ಅಲ್ಲಿ ಪಿಕ್ ಮಾಡ್ಕೊಂಬರ್ತೀವಿ.
ಆ ಥರ ಸರ್ವಿಸ್ ಏನಾದ್ರು ಪಿಕ್ ಮಾಡ್ಕೊಂಡ್ ಬರ್ತೀರಾ?
ಪಿಕ್ ಮಾಡ್ಕೊಂಬಂದು ರೆಡಿ ಮಾಡಿ ಮತ್ತೆ ಡೋರ್ ಡೆಲಿವರಿ ಸಿಗುತ್ತೆ.
ಸೊ ಏನು ಅಂತಂದ್ರೆ ನಂದು ಹಳೇದೊಂದು ಬೆಡ್ ಇದೆ, ಅದನ್ನ ನಾನು ಮತ್ತೆ ಹೊಸದಾಗಿ ಮಾಡ್ಕೋಬೇಕು ಅಂತ ಏನಾದ್ರೂ ಇದ್ರೂನು ಕೂಡ ನೀವು ಇವ್ರನ್ನ ಕಾಲ್ ಮಾಡ್ಬೋದು. ನೀವು ಕಾಲ್ ಮಾಡಿದ್ರೆ ಹೋಗ್ಬಿಟ್ಟು ಮೆಟೀರಿಯಲ್ನ ತಗೊಂಬಂದು ಮತ್ತೆ ಹೊಸದಾಗಿ ಹೊಸ ಹತ್ತಿನ ಅಥವಾ ಅದನ್ನೇ ಇದ್ ಮಾಡ್ತೀರಾ?
ಹೌದು, ಅದನ್ನೇ ಕಸ್ಟಮರು ಹೇಗೆ ಹೇಳ್ತಾರೆ, ಕಸ್ಟಮರಿಗೆ ಈಗ ಇರೋ ಹೊತ್ತಿನಲ್ಲೇ ಮಾಡಿರಿ ಅಂತ ಮಾಡ್ತೀವಿ, ಇಲ್ಲ ಆ್ಯಡ್ ಮಾಡಿ ಅಂತಂದರೆ ಆ್ಯಡ್ ಮಾಡ್ತೀವಿ.
ಹೌದು ಹೌದು,
ಕಸ್ಟಮರ್ ರಿಕ್ವೈರ್ಮೆಂಟ್ ಹೇಗಿದೆ ಹಾಗೆ ನಾವು ವರ್ಕ್ ಮಾಡ್ತೀವಿ.
ಮಾಡ್ ಮಾಡ್ತಾ ಹೋಗ್ತಾರೆ.
ಕಸ್ಟಮರಿಗೆ ಆರ್ಡರ್ ಕಾರ್ಡ್ ಅಂತ ಕೊಟ್ಟಿರ್ತೀವಿ. ಒಂದು ಕಡೆ ನಮ್ಮದು ಅಂಗಡಿ ಡೀಟೇಲ್ಸು, ಫೋನ್ ನಂಬರು, ಅಡ್ರೆಸ್ಸು ಪ್ರತಿಯೊಂದು ಇರುತ್ತೆ. ಬ್ಯಾಕ್ ಸೈಡಲ್ಲಿ ಕಸ್ಟಮರಿಗೆ ಅವ್ರೇನು ಆರ್ಡರ್ ಕೊಟ್ಟಿದ್ದಾರೆ, ಆ ಬೆಡ್ಡಿನ ಸೈಜು, ಯಾವ ಕಾಟನು, ಯಾವ ಕ್ಲಾತು, ಎಷ್ಟು ತೂಕ, ಏನು ಪ್ರೈಸ್ ಆಗಿದೆ, ಪ್ರತಿಯೊಂದು ಡೀಟೇಲಾಗಿ ಎಂಟ್ರಿ ಮಾಡಿ ಕೊಟ್ಟಿರ್ತೀವಿ.
ಇಲ್ಲಿ ಪ್ರತಿಯೊಂದು. ಓಕೆ,
ಎಷ್ಟು ವರ್ಷಕ್ಕೂ ಕೂಡ ಅವರಿಗೆ ಅವ್ರೇನು ಆರ್ಡ್ರ್ ಕೊಟ್ಟಿದ್ದಾರೆ, ಏನು ಮೆಟೀರಿಯಲ್ಲು, ಪ್ರಾಡಕ್ಟ್ ಡೀಟೇಲ್ ಇರುತ್ತೆ, ಬ್ಯಾಕ್ ಸೈಡಿಗೆ ಫೋನ್ ನಂಬರ್, ಅಡ್ರೆಸ್. ಅವ್ರು ಯಾರು ರೆಫರ್ ಮಾಡಬೇಕಂದ್ರೆ ರೆಫರ್ ಮಾಡ್ಬೋದು. ಅಂದರೆ ರಿಪೇರಿಗೆ ಅಂತ ನಾಮಿನಲ್ ಇರುತ್ತೆ, ಭಾಳನೇ ಕಡಿಮೆ ಇರುತ್ತೆ.
ಹಾಂ
ನೋಡ್ಕೊಂಬಿಟ್ಟು ಕಸ್ಟಮರಿಗೆ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆನಲ್ಲಿ ನಾವು ಚಾರ್ಜ್ ಮಾಡಿ ಅವ್ರಿಗೂ ಕೂಡ ಎಲ್ಲೂ ವಜೆ ಆಗೋದಿಲ್ಲ, ಆ ಟೈಪ್ ವ್ಯವಸ್ಥೆ ಮಾಡಿಕೊಡ್ತೇವೆ.
ಹಾಂ ಹಾಂ ಅಂದರೆ ಬೆಟರ್ ಇದರಲ್ಲೇ ನಾವು ಇದು ಮಾಡ್ಕೊಡ್ತೀವಿ ಸರ್ವಿಸ್ ಅಂತ, ಕಮ್ಮಿನಲ್ಲಿ ಮಾಡ್ಕೊಡ್ತೀವಿ, ಹೊರಗಡೆ ಸರ್ವಿಸ್ಗಿಂತ ಬೆಟರ್ ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು, ಹೊರಗಡೆ ಸರ್ವಿಸ್ಗಿಂತನೂ ಭಾಳನೇ ಕಮ್ಮಿನಲ್ಲಿ ಮಾಡಿಕೊಡ್ತೀವಿ. ಹೌದು
ಈ ಥರ ಸರ್ವಿಸು ತಗೋತಾ ಇದ್ರೆ ಹೊರಗಡೆಯಿಂದ ಏನಾದರೂ ನಿಮ್ಮ ಹತ್ರ ಪರ್ಚೇಸ್ ಮಾಡಿದಾರ, ಹೇಗೆ ಅದು, ಹೇಗೆ ನಿಮ್ಮದು ಸರ್ವಿಸ್ ಇರುತ್ತೆ?
ಹೌದು. ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಹತ್ರ ಮುಂಚೆ ಹಳೆ ಕಸ್ಟಮರ್ಗಳು ಈಗ ಬೇರೆ ಕಡೆ ಶಿಫ್ಟ್ ಆಗಿರ್ತಾರೆ, ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ, ಅಥವಾ ಮದುವೆ ಮಾಡಿಕೊಟ್ಟಿರ್ತಾರೆ ಬೆಂಗಳೂರಿಗೆ, ಅಲ್ಲಿ ಈ ಕ್ವಾಲಿಟಿ ಬೆಡ್ಗಳು ಸಿಗೋದಿಲ್ಲ ಅಂತ ಸಂದರ್ಭ ಕಾಂಟ್ಯಾಕ್ಟ್ ಮಾಡ್ತಾರೆ, ಹಿಂಗೆ ಮಾಡಿಕೊಡ್ರಿ ಅಂತೇಳಿ.
ಹ್ಞೂ ಹೌದು. ಹಾಂ,
ನಾವು ಬೆಡ್ಡನ್ನು ರೆಡಿ ಮಾಡಿಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಅವ್ರು ಹೇಳಿ ಟ್ರಾನ್ಸ್ಪೋರ್ಟಿಗೆ ಅವ್ರು ನಿಯರ್ ಬೈ ಯಾವ್ದು ಕನ್ವೀನಿಯೆಂಟ್ ಆಗುತ್ತೆ ಅಲ್ಲಿಗೆ ನಾವು ಟ್ರಾನ್ಸ್ಪೋರ್ಟಿಗೆ ಬುಕ್ ಮಾಡಿಕೊಡ್ತೀವಿ. ವಿತ್ ಬಿಲ್ ಇರುತ್ತೆ.
ಬಿಲ್ ಇರುತ್ತೆ.
ಎಲ್ಲೇ ಹೋದರೂ ಕೂಡ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ದಂಗೆ ಪಕ್ಕಾ ಬಿಲ್ ಕೊಟ್ಟಿರ್ತೇವೆ.
ಹಾಂ ಹಾಂ
ಅವರು ನಿಯರ್ ಬೈ ಯಾವ ಲಾರಿ ಆಫೀಸ್ ಇದೆ ಅಲ್ಲಿ ಅವರು ಡೆಲಿವರಿ ತೊಗೋಬೋದು. ಅದಕ್ಕೆಲ್ಲ ಪರ್ಟಿಕ್ಯುಲರ್ ವ್ಯವಸ್ಥೆ ಮಾಡಿಕೊಟ್ಟಿರ್ತೇವೆ.
ಈಗ ಇದು ರೆಡಿ ಆಗಿರೋದಾ ಇದು ಡೆಲಿವರಿಗೆ?
ಹೌದು ಮೇಡಮ್, ಡೆಲಿವರಿ ಹೋಗುತ್ತೆ.
ಇದು ಎಲ್ಲಿಗೆ ಹೋಗುತ್ತೆ ಸರ್ ಆ್ಯಕ್ಚುಲಿ? ಇದು ಪಾಳ್ಯ ಅಂದರೆ ಬ್ಯಾಂಗ್ಳೂರು, ಬ್ಯಾಂಗ್ಳೂರ್ಗೆ ರೆಡಿಯಾಗಿ ಹೋಗ್ತಾ ಇರೋಂಥದ್ದು.
ಇದು ಪಾಳ್ಯ ಹೋಗ್ತಾ ಇದೆ ಮೇಡಮ್, ಕಲಾಸಿಪಾಳ್ಯ, ಬೆಂಗಳೂರು. ಹೌದು, ಇವ್ರದ್ದು we are ಎಲ್ಲಿಗೆ ಬುಕ್ ಆಗಿ ಹೋಗುತ್ತೆ.
ಹಾಂ,
ಅದು we are L ಅಲ್ಲೊಂದು ಪಾಯಿಂಟ್ ಇದೆ, ಅವ್ರಿಗೆ ಹತ್ತಿರ ನಿಯರ್ ಬೈ ಇದೆ ಅಲ್ಲಿ.
ಓಕೆ
ಸೊ ಅವರು ಅಲ್ಲಿಂದ ಅಡ್ರೆಸ್ ಕೊಟ್ಟಿದ್ದಾರೆ, ಅಲ್ಲಿಗೆ ಇದು ಡೆಲಿವರಿ ಕೊಡ್ತೇವೆ.
ಓಕೆ ನಿಮಗೂ ಹೊರಗಡೆಯಿಂದನೂ ಕೂಡ ಆರ್ಡರ್ ಮಾಡ್ಬೋದು, ಆರ್ಡರ್ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಬೇಕಾದ್ರೆ ಇಲ್ಲಿ ಬಂದು ಇದು ಮಾಡ್ಬೋದು.
ಹ್ಞೂ ಹೌದು,
ಆ್ಯಕ್ಚುಲಿ ಇವ್ರು ಓಲ್ಡ್ ಕಸ್ಟಮರಾ?
ಅಲ್ಲಿಂದ ಹಳೆ ಕಸ್ಟಮರು ಅವ್ರದ್ದು ಮದುವೆ ಮಾಡಿಕೊಟ್ಟಾರ ಅಲ್ಲಿ.
ಹಳೆ ಕಸ್ಟಮರ್. ಓಕೆ.
ಮತ್ತು ಅಲ್ಲಿರೋರು ಏನಪ್ಪ ಅಂತಂದ್ರೆ ಅವರು ವಾಟ್ಸಪ್ನಲ್ಲೇ ಅವರು ಕ್ವಾಲಿಟಿ ಏನು ಬೇಕು, ಯಾವ ಹತ್ತಿ ಯಾವ ಬಟ್ಟೆ ಪ್ರತಿಯೊಂದು ಕೂಡ ನಾವು ಸೆಲೆಕ್ಷನ್ ಕಳಿಸ್ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅವರು ಇಂತಿಂಥ ಸೆಲೆಕ್ಷನ್ ಮಾಡಿಬಿಟ್ಟು ಅವರು ಫೋನ್ಪೇಲಿ ಸ್ವಲ್ಪ ಅಡ್ವಾನ್ಸ್ ಕಳಿಸ್ಬಿಟ್ರೆ ರೆಡಿ ಆಗುತ್ತೆ.
ಹ್ಞೂ ರೆಡಿ ಆಗ್ಬೋದು.
ಅದಾದಮೇಲೆ ಅವರು ಬೆಡ್ ನೋಡ್ಕೊಂಡು ಮಾಡ್ಬೋದು.
ಡೆಲಿವರ್ ಡೆಲಿವರಿ ಓಕೆ.
ಹೌದು,
ಇದು ಆ್ಯಕ್ಚುಲಿ ಬ್ಯಾಂಗ್ಳೂರಿಗೆ ರೆಡಿ ಆಗಿದೆ.
ರೆಡಿ ಆಗುತ್ತೆ.
ಹೊರಗಡೆನೂ ಕೂಡ ಇವರು ಸರ್ವಿಸ್ ಇದೆ. ನಿಮ್ಗೇನಾದ್ರೂ ಈ ರೀತಿಯ ಬೆಡ್ಸ್ಗಳು ಈ ಥರದ್ದು ಕ್ವಾಲಿಟಿ ಆಗಿರ್ಬೋದು, ಯಾವುದೇ ರೀತಿ ರಾ ಮೆಟೀರಿಯಲ್ಸ್ನು ಕೂಡ ಕೊಡ್ತಾರೆ, ಕ್ಲಾತ್ಗಳನ್ನು ಕೂಡ ನೀವು ತಗೋಬೋದು, ಆ ಬೆಡ್ಸ್ಗಳನ್ನು ರೆಡಿ ಮಾಡಿರೋದನ್ನು ಕೂಡ ತಗೋಬೋದು. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿದಾಗ ಇವರು ಇನ್ ಡೀಟೇಲ್ ಆಗಿ ಹೇಳ್ತೀರಾ ಅಲ್ವಾ?
ಹೌದು, ಗಾಡಿ ಬುಕ್ಕಿಂಗ್ ಮಾಡೋಕ್ಕೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ, ಲಾರಿ ಬುಕ್ ಮಾಡೋಕ್ಕೆ.
ಮಾಡ್ಕೊಡ್ತೀರಾ ಮಾಡಿರೋದು.
ಹೌದು, ಅಂದರೆ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಹಳೆ ಕಸ್ಟಮರ್ಗಳೇನಪ್ಪ ಮಾಡಿರ್ತಾರೆ, ಕಾಟನ್ ಬೆಡ್ ಅವು ಇವು ಮಾಡ್ಕೊಂಡು ಬಂದಿರ್ತಾರೆ.
ಓಕೆ, ಹೌದು,
ಒಂದು ಅವರಲ್ಲೊಂದು ಬಿಲೀಫ್ ಸಿಸ್ಟಮು ಕ್ರಿಯೇಟ್ ಆಗಿಬಿಟ್ಟಿರುತ್ತೆ.
ಹಾಂ,
ಅಲ್ಲಿ ಇಲ್ಲಿ ಹುಡ್ಕೊಂಡೋಗಿ ಹೊಸ್ದಾಗಿ ಮತ್ತೆ ಟ್ರಯಲ್ ಆ್ಯಂಡ್ ಎರರ್ ಮಾಡೋಕ್ಕಿಂತನೂ ನೀವೇ ಮಾಡಿಕೊಡಿ ನಂಬಿಕೆ ವಿಶ್ವಾಸದಲ್ಲಿ ಕೇಳ್ತಾರೆ.
ಹೌದು, ಹ್ಞೂ ಹ್ಞೂ ಹಾಂ.
ಅಂಥ ಸಂದರ್ಭದಲ್ಲಿ ಸೋಫಾ ಕುಷನ್ಗಳು ಕೂಡ ಆ್ಯಡ್ ಮಾಡಿದ್ದೀವಿ.
ಸೊ ಈ ಥರದ್ದು ಕೂಡ ಈ ಥರದ್ದು ಯಾವ ಕಂಪ್ನಿದು ಯಾವುದು, ಓಕೆ, ಟ್ರಾನ್ಸ್ಪರೆನ್ಸಿ ಸರ್ವಿಸ್ ಇರೋದ್ರಿಂದ ಸೊ ಹೇಳ್ತಾರೆ ಕ್ಲಾತ್ ಯಾವ್ದು ಹೇಳ್ತೀರಾ ನೀವು ಮಾಡಿಬಿಟ್ಟು ಕೊಡ್ತೀರಾ.
ಅದೇ ಟ್ರಾನ್ಸ್ಪರೆನ್ಸಿ. ಹೌದು ಹೌದು, ಕುಶನ್ ಅವ್ರು ಯಾವ ಕುಶನ್ ಹೇಳ್ತಾರೆ ಆ ಕುಷನ್ನು. ಹೌದು ಹೌದು, ಕುಷನು ಕೂಡ ಅಷ್ಟೇ.
ಹಾಂ
ಕುಷನೆಲ್ಲ ಒಳಗೆ ಯಾವ ಕುಷನ್ ಇದೆ ಅನ್ನೋದನ್ನು ತೊಗೊಂಡೋಗ್ಬೇಕಾದ್ರೆ ಬೇಕಾದ್ರೆ ತೋರಿಸಿ ಕಳಿಸ್ಕೊಡ್ತೀವಿ.
ಹಾಂ, ಈ ಥರದ್ದು.
ಹಾಂ, ಸುಮ್ಮನೆ ಹೊಲ್ಬಿಟ್ಟು ರೆಡಿ ಮಾಡಿಬಿಟ್ಟು ಇದೇ ಇದೆ ಅದೇ ಇದೆ, ಅವ್ರು ಹೇಳಿದ ಕುಷನ್ ಇದೆ ಅಂತ ಹತ್ತಕ್ಕೆ ಹತ್ತು ಚೆಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು.
ಹಾಂ ಹಾಂ, ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಅವ್ರು ಹೇಳ್ತಿರೋದು ನಮ್ಮದು ಟ್ರಾನ್ಸ್ಪರೆನ್ಸಿ ಸರ್ವೀಸು. ನೀವು ಏನೇ ಹೇಳಿದ್ರು ನಮ್ಮದು ಕ್ವಾಲಿಟಿಲಿ ರಾಜಿ ಇಲ್ಲ, ಪ್ರೈಸು ಕೂಡ ನೀವು ಬೇರೆ ಕಡೆ ಮಾರ್ಕೆಟಲ್ಲಿ ನೀವು ಚೆಕ್ ಮಾಡಿದ್ರು ಈ ಒಂದು ಕ್ವಾಲಿಟಿಯಿಂದ ಹೋಲ್ಸೇಲ್ ಆಗಿ ನಾನು ಕೊಡ್ತಾ ಇದ್ದೀನಿ ಈ ಒಂದು ಬೆಸ್ಟ್.
ಹೌದು ಹೌದು,
ಆಗಿತ್ತು ಆ, ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ನವೀನ್ ಬೆಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೆ ವಿಸಿಟ್ ಮಾಡಿದ್ವಿ. ಆ, ಅವರ ಒಂದು ಸರ್ವಿಸ್ ಯೂನಿಟ್ಗೂ ಕೂಡ, ಗಾಂಧಿ ಬಜಾರ್ನ ಸರ್ವಿಸ್ ಯೂನಿಟ್ಗೂ ಬಂದಿದ್ವಿ, ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೂ ಕೂಡ ಬಂದಿದ್ವಿ. ನೀವು ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಮ್ಮ ಶಿವಮೊಗ್ಗದ ಕರಿಯಾಣ ಬಿಲ್ಡಿಂಗ್ ಅಲ್ಲಿದೆ. Service unit Gandhi Bazar Manjunatha talkies ರೋಡಲ್ಲಿರುವಂತಹ shop ಅದು, ಅಲ್ಲೂ ಕೂಡ ಇದೆ. ನೀವು ಬೆಟರ್ ನಾನು ಡಿಸ್ಪ್ಲೇ ಮಾಡಿರುವಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅವರು ಡೀಟೇಲ್ಸ್ನ ಕೊಡ್ತಾರೆ ಅಂತ ಹೇಳ್ತಾ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers T V, vlogs for love. ನಮಸ್ಕಾರ.